ಮೈಸೂರಿನವರೇ ಆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೈಸೂರಿನವರೇ ಆದ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಅವರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಹೂಡಿದರು. ಅದರ ತೀರ್ಪು ಮತ್ತು ಆದೇಶ ಬಂದಿರುವುದರ ಅನುಸಾರವಾಗಿ ಮೈಸೂರಿನ ಲೋಕಾಯುಕ್ತರೇ ಸಿದ್ದರಾಮಯ್ಯ ಅವರನ್ನು A1 ಆಗಿ, ಅವರ ಪತ್ನಿ ಪಾರ್ವತಿ ಅವರನ್ನು A2 ಆಗಿ ಮತ್ತು ಇತರರನ್ನು ಸೇರಿಸಿಕೊಂಡು FIRನ್ನು ದಾಖಲಿಸಿ ತನಿಖೆಯನ್ನು ಮೈಸೂರಿನ ಮುಡಾದ ಹಗರಣದ ಬಗ್ಗೆ ಮಾಡಬೇಕಾಗಿದೆ. ಇವತ್ತೇ FIR ದಾಖಲಾಗುವ ಸಾಧ್ಯತೆಗಳು ಇವೆಯಾ ಅಂತ ನೋಡೋದಾದರೆ ನ್ಯಾಯಾಲಯದ ಅಧಿಕೃತ ಪ್ರತಿ ಇನ್ನೂ ಸಿಕ್ಕಿಲ್ಲ. ಹಾಗಾಗಿ ದೂರುದಾರ ಕೃಷ್ಣ ಅವರು ಅದನ್ನು ಲೋಕಾಯುಕ್ತದವರಿಗೆ ಕೊಡೋದಕ್ಕೆ ಆಗಿಲ್ಲ. ಆದರೆ ಸಂಜೆ ವೇಳೆಗೆ ಅದು ಸಿಗ್ಬೋದು ಅಥವಾ ಸಿಗದೇ ಇದ್ದರೂ ಕೂಡ ಡಿಜಿಟಲ್ ಪ್ರತಿಯನ್ನು ಕೊಟ್ಟು ಇವತ್ತೇ FIR ದಾಖಲು ಮಾಡುವಂತೆ ಒತ್ತಾಯವನ್ನು ಮಾಡುವುದು ಖಚಿತ ಆಗಿದೆ. ಹೀಗೆ ಮೈಸೂರಿನವರೇ ಆದ ಮುಖ್ಯಮಂತ್ರಿಯ ವಿರುದ್ಧ ಮೈಸೂರಿನ ಲೋಕಾಯುಕ್ತದವರೇ ತನಿಖೆ ನಡೆಸ್ತಾ ಇರುವಂಥದ್ದು ವಿಪರ್ಯಾಸ. ಅದು ಮೈಸೂರಿನವರೇ ಕೊಟ್ಟಿದ್ದ ದೂರಿನ ಮೇರೆಗೆ ಅನ್ನೋದು ಇನ್ನೂ ಅಚ್ಚರಿ ತರುವಂತಹ ವಿಚಾರ. ಇದಕ್ಕಿಂತ ಇನ್ನೂ ಅಚ್ಚರಿಗಳು ಇರುವಂತಹ ಅಂಶಗಳನ್ನು ನೋಡಿದರೆ ವಿಶ್ವವಿಖ್ಯಾತ ದಸರಾ ಆರಂಭ ಆಗ್ತಾ ಇರುವುದರ ಹಿನ್ನೆಲೆಯಲ್ಲಿ ಅರಮನೆಯಲ್ಲಿ ಇವತ್ತು ಸಿಂಹಾಸನವನ್ನು ಜೋಡಿಸುವ ಕಾರ್ಯ ಶುರುವಾಗಿದೆ. ಸಿಂಹಾಸನವನ್ನು ಬಿಡಿ ಬಿಡಿಯಾಗಿಸಿ ಅದನ್ನು ಭದ್ರತಾ ಕೊಠಡಿಯಲ್ಲಿ ಇರಿಸಲಾಗಿರ್ತದೆ. ದಸರಾ ಸಂದರ್ಭದಲ್ಲಿ ಶುಭ ಮುಹೂರ್ತವನ್ನು ನೋಡಿ ಭದ್ರತಾ ಕೊಠಡಿಯಿಂದ ಅದನ್ನು ಹೊರಕ್ಕೆ ತಂದು ಜೋಡಣೆ ಕಾರ್ಯದಲ್ಲಿ ತಜ್ಞತೆ ಉಳ್ಳವರು ಮಾತ್ರವೇ ಸೇರಿಕೊಂಡು ಆ ಸಿಂಹಾಸನವನ್ನು ಜೋಡಿಸುವಂತಹ ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದಕ್ಕೆ ತದ್ವಿರುದ್ಧವಾಗಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಯ ಕುರ್ಚಿ ಭದ್ರವಾಗಿ ಇತ್ತು ಅನ್ನೋದು ಏನಿತ್ತೋ ಅದು ಈ ತೀರ್ಪುಗಳ ಹಿನ್ನೆಲೆಯಲ್ಲಿ ಆ ಕುರ್ಚಿಯನ್ನು ಬಿಡಿ ಬಿಡಿಯಾಗಿ ಬಿಚ್ಚಿ ಇಡುವಂತಹ ಕಾರ್ಯ ಕೂಡ ಇವತ್ತಿನಿಂದಲೇ ಅಧಿಕೃತವಾಗಿ FIR ಮೂಲಕ ಆಗ್ಬಿಡ್ಬೋದೇನೋ ಅನ್ನುವಂತಹ ಕಾಕತಾಳೀಯ ಸಂಗತಿ ಕೂಡ ಇವತ್ತು ಆಗ್ತಾಯಿದೆ. ಇನ್ನು ಮುಂದೆ ಹೋಗಿ ನೋಡೋದಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೋಕಾಯುಕ್ತದ ಎದುರು ತನಿಖೆಗೆ ಹಾಜರಾಗಬೇಕಾಗಿರುವಂತಹ ಕಚೇರಿ ಅಂತ ಏನಿದೆಯೋ, ಅಂದರೆ ಲೋಕಾಯುಕ್ತ ಕಚೇರಿ ಏನಿದೆಯೋ ಆ ಕಚೇರಿ ಇರುವ ಕಟ್ಟಡ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದಂತಹ ಶೇಷಾದ್ರಿ ಅಯ್ಯರ್ ಅವರು ವಾಸವಿದ್ದಂತಹ ಬಂಗಲೆ.
ರಾಜರ ಕಾಲದಲ್ಲಿ ದಿವಾನರು ಅಂತ ಅಂದರೆ ಈಗ ಮುಖ್ಯಮಂತ್ರಿಯ ಹುದ್ದೆಗೆ ಸಮಾನರಾಗಿ ಇದ್ದಂಥದ್ದು ಅಂತ ಬೇಕಾದ್ರೆ ಹೇಳ್ಬೋದು. ಅಷ್ಟೊಂದು ಪವರ್ಫುಲ್ಲಾಗಿ ದಿವಾನರು ಇರ್ತಿದ್ರು. ಅಂತಹ ಪವರ್ಫುಲ್ ದಿವಾನರಲ್ಲಿ ಒಬ್ಬರಾಗಿದ್ದಂತಹ ಶೇಷಾದ್ರಿ ಅಯ್ಯರ್ ಅವರ ನಿವಾಸ ಏನಿತ್ತೋ ಅದೇ ಆನಂತರದಲ್ಲಿ ಸರ್ಕಾರದ ಆಸ್ತಿ ಆಯಿತು. ಸರ್ಕಾರ ಕೆಲ ದಶಕಗಳ ಹಿಂದೆ ಅದನ್ನು ವಿಭಾಗೀಯ ಜಿಲ್ಲಾಧಿಕಾರಿಗಳ ಕಚೇರಿಯನ್ನಾಗಿ ಮಾಡಿತ್ತು. ಆನಂತರದಲ್ಲಿ ಅದನ್ನು ಲೋಕಾಯುಕ್ತ ಕಚೇರಿಯನ್ನಾಗಿ ಮಾಡಿದೆ. ಆ ಕಚೇರಿಯಲ್ಲೇ ಲೋಕಾಯುಕ್ತ ವಿಚಾರಣೆಗೆ ಈ ನಾಡಿನ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರು ಹೋಗಬೇಕಾಗಿ ಬಂದಿರುವಂಥದ್ದು ನಿಜಕ್ಕೂ ಒಂದು ರೀತಿಯ ವಿಪರ್ಯಾಸ. ಆಗಿನ ಕಾಲದ ದಿವಾನರ ಮನೆಯಲ್ಲಿ ಇರುವಂತಹ ಲೋಕಾಯುಕ್ತ ಕಚೇರಿಗೆ ಈಗಿನ ಮುಖ್ಯಮಂತ್ರಿ ಹೋಗಿ ವಿಚಾರಣೆಗೆ ಕೂರ್ತಾ ಇದ್ದಾರೆ ಅನ್ನೋದು ನಿಜಕ್ಕೂ ಒಂದು ರೀತಿಯ ಬೆರಗು ಮೂಡಿಸುವ ಸಂಗತಿಯೇ ಆಗಿದೆ. ಇದಕ್ಕೂ ಮುಂದುವರೆದು ನೋಡೋದಾದರೆ ಈಗಿನ ಲೋಕಾಯುಕ್ತ ಕಚೇರಿ ಅಂತ ಏನಿದೆಯೋ, ಅಂದರೆ ಹಿಂದೆ ದಿವಾನ್ ಶೇಷಾದ್ರಿ ಅಯ್ಯರ್ ಅವರ ನಿವಾಸ ಏನಾಗಿತ್ತೋ ಅದರ ಎದುರುಗಡೆನೇ GST ಕಚೇರಿ ಇದೆ. ಆ GST ಕಚೇರಿನೂ ಕೂಡ ಐತಿಹ್ಯವನ್ನು ಹೊಂದಿರುವಂಥದ್ದೇ. ಅದು ಏನಪ್ಪ ಅಂತಂದರೆ 1892ರಲ್ಲಿ ಸ್ವಾಮಿ ವಿವೇಕಾನಂದ ಅವರು ಮೈಸೂರು ಸಂಸ್ಥಾನದ ಆಹ್ವಾನದ ಮೇರೆಗೆ ಇಲ್ಲಿಗೆ ಬಂದಿರ್ತಾರೆ. ಆಗಿನ ರಾಜರಾಗಿದ್ದಂತಹ ಚಾಮರಾಜೇಂದ್ರ ಒಡೆಯರವರು ವಿವೇಕಾನಂದ ಅವರನ್ನು ಅರಮನೆಯಲ್ಲೇ ಉಳಿದುಕೊಳ್ಳುವುದಕ್ಕೆ ಕೋರ್ಕೊಳ್ತಾರೆ. ಆದರೆ ಸ್ವಾಮಿ ವಿವೇಕಾನಂದ ಅವರು ಅರಮನೆಯಲ್ಲಿ ಉಳ್ಕೊಳ್ಳೋದಿಲ್ಲ. ಬದಲಿಗೆ ದಿವಾನರಾಗಿದ್ದ ಶೇಷಾದ್ರಿ ಅಯ್ಯರ್ ಅವರ ಮನೆಯ ಎದುರುಗಡೆ ಇದ್ದಂತಹ ರಾಜರ ಮನೆತನಕ್ಕೆ ಸೇರಿದಂತಹ ಬಂಗಲೆಯ ಒಂದು ಕೊಠಡಿಯಲ್ಲಿ ಉಳ್ಕೊಳ್ತಾರೆ. ಆ ಕಟ್ಟಡ ಅಥವಾ ಆ ಬಂಗಲೆನೇ ಇವತ್ತು GST ಕಚೇರಿಯಾಗಿದೆ. ಈಗಲೂ ಕೂಡ ಆ ಕಟ್ಟಡದ ಮಹಡಿಯನ್ನು ಏರಿ ಹೋದರೆ ಆಗ ವಿವೇಕಾನಂದ ಅವರು ಮಲಗಿದ್ದಂತಹ ಕೊಠಡಿ ಇವತ್ತಿಗೂ ಇದೆ. ಅಲ್ಲಿ ಅದರ ನೆನಪಿಗಾಗಿ ಸ್ವಾಮಿ ವಿವೇಕಾನಂದರ ಫೋಟೋವನ್ನು ಕೂಡ ಇಡಲಾಗಿದೆ. ಹೀಗೆ ಸ್ವಾಮಿ ವಿವೇಕಾನಂದ ಅವರು ಮೈಸೂರಿಗೆ ಬಂದು ಮೈಸೂರಿನ ಆಡಳಿತವನ್ನು ಮೆಚ್ಚಿ ಹೋಗಿದ್ದಂತಹ ಸಂದರ್ಭಕ್ಕೆ ಹೋಲಿಸಿಕೊಂಡರೆ ಇವತ್ತಿನ ದಿವಸ ಮೈಸೂರಿನವರೇ ಆದಂತಹ ಸಿದ್ದರಾಮಯ್ಯ ಅವರು ಮೈಸೂರಿನವರೇ ಆದ ಸ್ನೇಹಮಯಿ ಕೃಷ್ಣ ಅವರ ಪ್ರಕರಣದ ಮೇರೆಗೆ ಮೈಸೂರಿನ ಲೋಕಾಯುಕ್ತದ ಎದುರುಗಡೆ ವಿಚಾರಣೆಗೆ ಒಳಗಾಗಬೇಕಾಗಿ ಬಂದಿರುವಂಥದ್ದು ಒಂದು ರೀತಿಯ ದುರಂತಮಯ ಸ್ಥಿತಿ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪು ಇಲ್ಲ.